ಹಲೋ
ಸ್ವಾಮಿ ನಮಸ್ಕಾರ.
ನಮಸ್ಕಾರ ಹೇಳಿ ಸರ್.
ಸರ್, ಶ್ರೀ ವಶೀಕರಣ ಅಂತ ಹೇಳ್ಬಿಟ್ಟು ಅಡ್ವರ್ಟೈಸ್ ಕೊಡ್ತಾ ಇದ್ದೀರಲ್ವಾ?
ಹೌದು,
ವಶೀಕರಣ ಮಾಡ್ಕೊಡ್ತೀರಾ ಸ್ವಾಮಿ?
ಮಾಡ್ಕೊಡ್ತೀವಪ್ಪ.
ತಮ್ದು ಯಾವ ಊರು ಸ್ವಾಮಿ?
ನಮ್ದು ಕೇರಳ, ಕಾಸರಗೋಡು ಹತ್ರ.
ನಮ್ಮದು ಬಂದು ಕೋಲಾರ ಜಿಲ್ಲೆ KGF.
KGF, okay.
ನಾನು ಒಬ್ಬ ಶ್ರೀಮಂತ,
ಹಾ
40-50 ಆಸ್ಪಾಸ್ ವಯಸ್ಸು.
ಹಾ ಹಾ.
ನನಗೆ ಒಂದು ಚಿತ್ರನಟಿ ವಶೀಕರಣ ಆಗ್ಬೇಕು, ಮಾಡ್ಕೊಡ್ತೀರಾ?
ನಿಮ್ಮ ಸ್ವಂತ ಊರು ಅಂದ್ರೆ?
ಕೋಲಾರ ಜಿಲ್ಲೆ KGF.
ಹೌದಾ?
ಕರ್ನಾಟಕ.
ಸರಿ, ನಿಮ್ದು ಫೋಟೋ ಕಳಿಸಿ.
ಹಾ
ನಿಮ್ದು ಫೋಟೋ ಫಸ್ಟ್ ಕಳಿಸಿ.
ಹಾ
ನಿಮಗೆ ಸ್ತ್ರೀ ವಶೀಕರಣ ಆಗುವಂತ ಯೋಗ ಇದೆಯಲ್ಲ ನೋಡ್ಕೊಂಡು ಹೇಳ್ತೀನಿ.
ಹಾ.
ಆಗತ್ತಾ ಅಂತ ಯೋಗ ಇದ್ರೆ ಹೇಳ್ತೀನಿ.
ಗುರುಗಳೇ, ನನ್ನೊಂದು ಮಾತು ಹೇಳ.
ಹೇಳಿ.
ನೀವು ಗುರುಗಳು.
ಹೌದು ಹೇಳಪ್ಪ.
ಪಂಡಿತರು ಅಂದ್ರೆ ಬ್ರಹ್ಮದೇವರ ಸಮಾನ.
ಹ್ಮ್.
ಈ ಅಡ್ವರ್ಟೈಸ್ ನಿಮ್ಗೆ ಬೇಕಾ?
ಬೇಕಾಗಿದ್ದಕ್ಕೆ ಹಾಕಿರೋದಲ್ವಾ, ಮಾಡ್ಕೊಡ್ತೀವಿ ಅಂತ ಹೇಳಿ.
ಅಲ್ಲ ಸ್ವಾಮಿ, ಇನ್ನೇನಾದ್ರೂ ಓಕೆ, ಸ್ತ್ರೀ ಪುರುಷ ವಶೀಕರಣ ಅಂತ ಹಾಕಿದ್ದೀರಲ್ವಾ?
ಹೌದು.
ಸ್ತ್ರೀ ಅಷ್ಟು ಬಿಟ್ಟಿ ಬಿದ್ದೋಗ್ಬಿಟ್ಟಿದ್ದಾಳೆ, ವಶೀಕರಣ ಮಾಡ್ಕೊಡಕ್ ನೀವು?
ಏನ್ರಿ?
ಸ್ತ್ರೀ ಅಷ್ಟೊಂದು ಬಿಟ್ಟಿಯಾಗಿ ಬಿದ್ದಿದ್ದಾಳ, ಅವರನ್ನು ಕೇಳಿದವ್ರನ್ನ ನಮ್ಗೆ ವಶೀಕರಣ ಮಾಡ್ಕೊಡಕ್ ನೀವು
ಕೇಳಿದವ್ರಿಗೆ ಮಾಡ್ಕೊಡ್ತೀವಿ ಅಂತ ನಿಮ್ಗೆ ಯಾರು ಹೇಳಿದ್ರಿ ಈಗ?
ಹಾಕಿದ್ದೀರಲ್ಲ ಅಡ್ವರ್ಟೈಸ್ಮೆಂಟ್.
ಸರಿ, ಕೇಳಿದವ್ರು ಈಗ ಯಾರೋ ಫೋನ್ ಬಂದು ಯಾವ್ದೋ ಹುಡುಗಿನ ಇಷ್ಟಪಟ್ಟಿದ್ದೀನಿ ಮಾಡ್ಕೊಡಿ ಅಂತ ಹೇಳಿದ್ರೆ ಮಾಡ್ಕೊಟ್ಬಿಡ್ತೀವಿ ನಾವು.
ಹಾ.
ಯಾವತ್ತರ ಮಾಡ್ಸಿದ್ರೆ ಮತ್ತೆ ಮಾಡ್ಸಿದ್ರಿ ನೀವು?
ಸ್ವಾಮಿ, ನೀವು ಗುರುಗಳು, ನನ್ ಚಿಕ್ಕವನು, ನೀವು ಬ್ರಹ್ಮಸ್ವರೂಪಿಗಳು.
ಅಲ್ಲ ಕೇಳಿ ಪೂರ್ತಿ ನನ್ನ ಮಾತು ಸರ್.
ಹಾ ಹಾ ಹಾ
ಈಗ ವಶೀಕರಣ, ಸ್ತ್ರೀ ಪುರುಷ ವಶೀಕರಣ ಅಂತ ಹಾಕಿದ್ದೀವಿ.
ಹಾ
ಅದು ಗಂಡ ಹೆಂಡತಿ ಜಗಳ ಆಗಿ ದೂರ ಆಗಿದ್ರೆ, ಗಂಡ ಹೆಂಡತಿ ಸಮಸ್ಯೆ ಆಗಿದ್ರೆ ಅಂತದಕ್ಕೆ ಮಾತ್ರ ಮಾಡ್ಕೊಡೋದು ನಾವು.
ಹಾ. ಈಗ ನಾನ್ ಕೇಳಿದ್ನ.
ನೀವ್ ಅಂದ್ಕೊಂಡಂಗೆ ಯಾವ ಚಿತ್ರನಟಿನೋ, ಯಾವ್ದೋ ಪಕ್ಕದ ಮನೆ ಹುಡುಗಿನೋ, ಅಥವಾ ಬಿಟ್ಟು ಬಿದ್ದರೆ ಹುಡುಗಿನೋ ಅಂತವೆಲ್ಲ ಮಾಡ್ಕೊಡೋಂತ ಕ್ಯಾಟಗರಿ ನಮ್ದಲ್ಲ.
ಹಾ ಹಾ. ಈಗ ಹೇಳಿದ್ರಲ್ಲ ಫೋಟೋ ಕಳಿಸಿ ಮಾಡ್ಕೊಡ್ತೀನಿ ಅಂತ ನನಗೆ.
ನಿಮ್ದು ಫೋಟೋ ಕಳ್ಸಿ ಅಂತ ಹೇಳಿದ್ ನಾನು ನಿಮಗೆ. ನಾ ಹುಡುಗಿ ಫೋಟೋ ಕಳ್ಸಿ ಹೇಳಿದ್ನಾ?
ಸ್ವಾಮಿ, ದಯವಿಟ್ಟು ನೀವು ಮಾಡಿ, ನೀವು ಗುರುಗಳು,
ನಾವು ನಿಮಗೆ ನಿಮ್ಮ ಫೋಟೋ ಕಳ್ಸಿ ಅಂತ ಹೇಳಿದೆ ವಿನಃ.
ನಿಮ್ಮ ಆಶೀರ್ವಾದ ನಮ್ಮ ಮೇಲಿರ್ಲೆ. ದಯವಿಟ್ಟು ಅಡ್ವರ್ಟೈಸ್ ಅಲ್ಲಿ ಶ್ರೀ ವಶೀಕರಣ ಅನ್ನೋ ತೆಗೆದ್ಬಿಡಿ ಸ್ವಾಮಿ.